ನೋಡಿ, ಕಪ್ಪು ಬ್ಲೌಸು ನಾನು ಪಲ್ಟಾಯಿಸಿ ಸ್ಟಿಚ್ ಮಾಡಿದ್ದೀನಿ. ಅವರಿಗೆ ಪೈಪಿಂಗ್ ಬೇಕು ಅಂತ ಹೇಳ್ತಿದ್ದಾರೆ. ಅದು ಸೀರೆ ಬಂದು ಮಲ್ಟಿ ಕಲರ್ ಇದೆ, ಈ ಕಲರ್ ಇದೆ. ಇದರಲ್ಲಿ ನಾನು ಪೈಪಿಂಗ್ನ ನಾನು ರೆಡ್ ಮಾಡಬೇಕು. ಸೊ ಅದಕ್ಕೆ ನಾನು ಒಂದು ಐಡಿಯಾ ಮಾಡಿದೆ, ಯಾವ ರೀತಿ ಮಾಡೋಣಪ್ಪ ಪೈಪಿಂಗ, ಪಲ್ಟಾಯ್ಸ್ ಎಲ್ಲ ಫುಲ್ ಫಿನಿಶಿಂಗ್ ಆದಮೇಲೆ ಹೇಳ್ತಿದ್ದಾರಲ್ಲ ಅಂತ ಅಂದ್ಕೊಂಡೆ. ನೋಡಿ, ಈ ಥರ ಕರು ಕರು ಶೇಪ್ ಇದೆ. ಸೊ ಅದಕ್ಕೆ ರೆಡಿ ಪೈಪಿಂಗ್ಗೆ ಪರಿಹಾರ ಅಂತ ಫ್ಲಾಶ್ ಆಯಿತು. ಈ ರೀತಿ ಒಂದು ರೆಡಿ ಪೈಪಿಂಗ್ನ ತಗೊಳ್ಳಿ, ತುಂಬ ಈಸಿ ಮತ್ತು ತುಂಬ ಅಂದರೆ ತುಂಬಾ ಬ್ಲೌಸ್ ಫಿನಿಶಿಂಗ್ ಆಗಿ ಕಾಣಿಸುತ್ತೆ. ಈ ರೀತಿ ಹದಿನೆಂಟು ಮೀಟ್ರ್ ಇರೋ ಅಂತಹ ರೆಡಿ ಲೇಸ್ನ ತಗೊಂಡಿದ್ದೀನಿ. ಇದನ್ನು ಈ ರೀತಿ ನಮಗೆ ಎಷ್ಟು ಬೇಕು ಅಷ್ಟನ್ನು ಅಳ್ ಅಳ್ಕೊಳ್ಳೋಣ, ಕಟ್ ಮಾಡೋದು ಬೇಡ, ಎಷ್ಟು ಬೇಕು ಅಷ್ಟನ್ನು ಮಾತ್ರ ಸ್ಟಿಚ್ ಮಾಡೋಣ. ಈ ಸ್ಟಾರ್ಟಿಂಗ್ ಈ ರೀತಿ ಬಿಟ್ಕೊಳ್ಳುತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ. ಇದನ್ನು ಡಬಲ್ ಫೋಲ್ಡ್ ಮಾಡೋಣ. ಓಕೆ, ಈ ರೀತಿ ಹಿಂದೆಯಿಂದನೂ ಹಾಕಬೇಕು. ನೋಡಿ, ಇಲ್ಲಿ ರಫ್ನ ಹೊಡಿಬೇಕು. ನೋಡ್ತಿದ್ದೀರಾ, ರಫ್ ಹೊಡೆದಿದ್ದೀನಿ. ಈ ಎಡ್ಜಿಗೆ ಈ ಬಟ್ಟೆ ಹಿಂ ಹಿಂಬದಿಗೆ ಪೈಪಿಂಗ್ನ ಇಟ್ಟು ಇದನ್ನ ಈ ರೀತಿ ತಳ್ಳಿ ಈ ರೀತಿ ಸ್ಟಿಚ್ನ ಹಾಕಬೇಕು. ಈ ರೀತಿ ಸ್ಟಿಚ್ ಹಾಕಿದಾಗ ಅದು ಫುಲ್ ಫಿನಿಶಿಂಗ್ ಆಗಿ ಬರುತ್ತೆ. ಎಡ್ಜಲ್ಲೇ ಕಿನ್ನರಿ ಅಂತ ಅಂದರೆ ಏನು ಅಂತ ಹೋದ ವಿಡಿಯೋದಲ್ಲಿ ಹೇಳಿದ್ದೀನಲ್ವಾ, ಆ ರೀತಿ ಒಂದು ಈ ಎಡ್ಜಿಗೆ ಬರೋದೇ ಕಿನ್ನರಿ. ಆ ಎಡ್ಜಿಗೆ ಫುಲ್ ಎಡ್ಜಿಗೆ ಬರಬೇಕು. ಇಲ್ಲಿ ನಾವು ಯಾವ ಸೈಡಿಗೆ ಫೋಲ್ಡಿಂಗ್ ಮಾಡಿರ್ತೀವಲ್ವ, ಅದನ್ನು ಅದೇ ಸೈಡಿಗೆ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಈ ಎಡ್ಜಲ್ಲೂ ಅಷ್ಟೇ, ಇಷ್ಟು ಅಂದರೆ ಒಂದು ಅರ್ಧ ಇಂಚಿಗಿನ ಜಾಸ್ತಿ, ಒಂದು ಇಂಚ್ಗಿನ ಕಡಿಮೆ ಮಾಡಿ ಡಬಲ್ ಫೋಲ್ಡಲ್ಲಿ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಹೊಲಿಗೆನ ಹಾಕಿದ್ರೆ ಅಷ್ಟು ಫಿನಿಶಿಂಗ್ ಬರಲ್ಲ, ಈ ರೀತಿ ಬಿಟ್ಕೊಳ್ಳುತ್ತೆ. ಈಗ ಕಿನ್ನರಿ ಅಂದರೆ ಈ ಎಡ್ಜಿಗೆ ಹಾಕೋ ಹೊಲಿಗೆಗೆ ಕಿನ್ನರಿ ಅಂತಾರೆ. ಪಾಯಿಂಟೆಡ್ ಅಂದರೆ ಇಷ್ಟು ಒಂದು ಟೆನ್ಷನ್ ಅಷ್ಟು ದೂರ ಹಾಕೋ ಹೊಲಿಗೆಗೆ ಪಾಯಿಂಟೆಡ್ ಅಂತಾರೆ. ಸೊ ನೋಡಿ, ಕಾಣಿಸ್ತೈತೆ. ಈ ರೀತಿ ಕರು ಶೇಪಲ್ಲೆಲ್ಲ ಸ್ವಲ್ಪ ಸ್ಟಿಕ್ಕಾಗಿ ಬಟ್ಟೆನ ಹಿಡಿದು ಹಾಕೋದ್ರಿಂದ ಫುಲ್ ಫಿನಿಶಿಂಗ್ ಬರುತ್ತೆ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾರು ಇದನ್ನ ರೆಡಿ ಪೈಪಿಂಗ್ ಅಂತ ಅನ್ನೋ ರೀತಿನೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ವೇರ್ ಮಾಡಿದಾಗಲೂ ಅಷ್ಟೇ ಅಷ್ಟು ತಿಕ್ಕಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಸೀರೆಗೆ ಫೈನಲಿ ಪೈಪಿಂಗ್ ರೆಡಿ ಆಯಿತು. ಚೆನ್ನಾಗಿದೆಯಾ ಪೈಪಿಂಗ್? ಇಲ್ಲಿರೋ ಕಟ್ ವರ್ಕ್ ಶೇಪಿಗೆ ಪರ್ಫೆಕ್ಟ್ ಆದಂಥ ಪೈಪಿಂಗ್ ನೋಡ್ತಿರ್ಬೋದು.